ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರ ನಮಸ್ತೆ ದಿನಾಂಕ ಹದಿನೆಂಟು ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಉಡುಪಿ ಜಿಲ್ಲೆ ಪಡುಬಿದ್ರೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಎಲ್ಲೂರು ಎಲ್ಲೋರು ಗ್ರಾಮದ ಸಂತೋಷ್ ಆಚಾರ್ಯ ಮನೆಗೆ ಸೌಜನ್ಯ ಹೋರಾಟಗಾರರಾಗಿರುವಂಥ ಸೌಜನ್ಯ ತಮ್ಮ ನಾನು ಸಂತೋಷ್ ಸಂಚಾರಿ ಸುಳ್ಯ ಸಂತೋಷ್ ರವೀಂದ್ರ ಆಚಾರ್ಯ ಇವರು ಹೋಗಿ ಬರ್ತಾ ಇರುವಾಗ ನಮ್ಮ ಮೇಲೆ ಏಕಾಏಕಿಯಾಗಿ ನಮ್ಮ ವಾಹನಕ್ಕೆ ಬೈಕನ್ನು ತಂದು ಅಡ್ಡ ಇಟ್ಟು ಅಲ್ಲೇ ಮಾಡಿರ್ತಾರೆ ಅಲ್ಲೆ ಮಾಡಿ ನಾವು ಎರಡಿನ ಆಸ್ಪತ್ರೆಯಲ್ಲಿ ಇದ್ದರು ನಾವೇನೋ ಒಂದು ಪ್ರಕರಣ ದಾಖಲು ಮಾಡಲು ಹೋಗಿ ಆಸ್ಪತ್ರೆ ದಾಖಲಾಗಿರೋದಲ್ಲ ಇವರು ಹುಚ್ಚನಾಗಿ ಹೊಡೆದಂಗೆ ನಮ್ಮವರಿಗೆಲ್ಲ ಹೊಡೆದಾರೆ ಸೌಜನ್ಯ ತಮ್ಮನ್ನು ಬಿಟ್ಟರೆ ಇವಾಗ ಗೊತ್ತಾಗ ಯಾವ ರೀತಿಯಲ್ಲಿ ಮಾಡ್ತಿದೆ ಎಲ್ಲ ಗೊತ್ತಾಗುತ್ತೆ ಇವಾಗ ಸಂತೋಷರ ಮೈ ಕೈಯಲ್ಲೆಲ್ಲ ಗಾಯ ಇದೆ ಅಂತ ಗೊತ್ತಾಗುತ್ತೆ ಕಬ್ಬಿಣ ರೋಡಿಂದೆಲ್ಲ ಹೊಡೆದಿದ್ದಾರೆ ಆ ಒಂದು ಪ್ರಯುಕ್ತವಾಗಿ ಅವರು ಹೇಳ್ತಾ ಇವ ಊರಿನವರು ಅವ್ರಿಗೆ ಗೊತ್ತಿರಲಿಲ್ಲ ನಮ್ಮ ಹೋರಾಟ ಯಾವ ಮಟ್ಟಕ್ಕಿದೆ ಅಂತ ಸೌಜನ್ಯ ಹೋರಾಟ ಯಾವ ರೀತಿ ಇದೆ ಅಂತ ಗೊತ್ತಿರಲ್ಲ ಅಂತ ಕಾಣಿಸ್ತಾ ಇವಾಗ ತಪ್ಪಾಗಿದೆ ಅಂತ ನಮಗೆ ತಪ್ಪಾಗಿದೆ ಅಂತ ಹೇಳೋ ಅವಶ್ಯಕತೆಯೂ ಇಲ್ಲ ಅಲ್ಲಿ ಎಲ್ಲರೂ ದೇವಸ್ಥಾನ ಮುಂದೆನೇ ಹೊಡೆದ್ದು ಅಲ್ಲೂ ಹೇಳ್ತಾ ಇದ್ರೆ ಇಲ್ಲ ನಾವೇನೋ ಒಂದು ಕೆಟ್ಟ ಪದವನ್ನು ಅಲ್ಲಿ ಉಪಯೋಗಿಸ್ತಾರಂತ ನಾವು ಯಾರ ಮುಂದೆ ಯಾವುದೇ ರೀತಿಯಲ್ಲಿ ಕೆಟ್ಟ ಪದವನ್ನು ಉಪಯೋಗಿಸ್ತಿಲ್ಲ ಅದು ಅಲ್ಲದೆ ಅಲ್ಲಿ ಯಾವುದೊಂದು ಲೇಡೀಸ ಮೈ ಮುಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಅವರು ಹೋಗಿ ಉಡುಪಿ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ನಾವು ಯಾವ ಲೇಡಿಸಿಯ ಮೈ ಮುಟ್ಟಲಿಕ್ಕೆ ಹೋಗಿಲ್ಲ ಮಾತಾಡ್ಸ್ಲಿಕ್ಕೂ ಹೋಗಿಲ್ಲ ಇದು ಸತ್ಯ ನಾವು ನಮ್ಮಷ್ಟಕ್ಕೆ ಬರ್ತಾ ಇದ್ದೀವಿ ಸಂತೋಷ್ ಆಚಾರ್ಯ ಮನೆ ಹೋಗಿ ಅವರಿಗೆ ಸಾಲದ ವಿಷಯದಲ್ಲಿ ಒಂದು ಸಾಂತ್ವನ ಹೇಳಿ ಬರ್ತಾ ಇದ್ದೆ ಆತ್ಮಹತ್ಯೆ ಮಾಡಿಕೊಳ್ತೀವಿ ಅಂತ ಹೇಳುವಾಗ ಅವರಿಗೆ ಸಾಂತ್ವನ ಹೇಳಿ ಬರುವಂಥ ಕೆಲಸವನ್ನು ಮಾಡಿದ್ವಿ ದುಡ್ಡು ನಿಮ್ಮ ಕಾನೂನು ಪ್ರಕಾರ ಇದ್ದರೆ ಅವರಿಷ್ಟು ಕಟ್ಟಿರೋ ದಾಖಲೆ ಎಲ್ಲ ನೀಡಿದರೆ ನಾವೇ ಕಟ್ಟಿಸಿದೆ ಹೇಳಿ ಬರುತ್ತೋ ಕಟ್ಟೋದು ಬೇಡ ಅಂತ ಹೇಳಿರಲಿಲ್ಲ ಆದರೆ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹುಚ್ಚಿನಾಯಿಗಳಂತ ಹೇಳ್ಬೋದು ರೌಡಿಗಳು ರೌಡಿಗಳು ಇವಾಗ ಹುಚ್ಚಿನಾಯಿಗಳಾಗಿದೆ ಏನು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾ ಇದ್ದೋ ಅದೇ ಕೆಲಸವನ್ನು ಈ ಹುಚ್ಚಿನಾಯಿಗಳು ಮಾಡ್ತಾ ಇದ್ದಾರೆ ನಮ್ಮವರ ಮೇಲೆ ಅಲ್ಲೇ ಮಾಡ್ಯಾರೆ ನಾಚೆ ಕಟ್ಟುವವರು ನಾವು ನಾಲ್ಕು ಜನ ಹೋಗೋ ಬೇಕಿತ್ತು ನಿಮಗೆ ಅಲ್ಲೇ ಮಾಡಲಿಕ್ಕೆ ತಾಕತ್ತಿದ್ರೆ ಈ ಮುಂಚೆನೇ ಹೇಳ್ತಾ ಇದ್ದೆ ನೇರ ನೇರವಾಗಿ ನೀವು ಅಲ್ಲೇ ಮಾಡಿ ಅಂತ ನಿಂತು ಕೊಡ್ತೀವಿ ತಲೆ ಬೇಕಾ ಕೊಡ್ತೀವಿ ಕಡೀರಿ ತಗೊಂಡು ಹೋಗಿ ಅಂತ ಹೇಳ್ತಾ ಇದ್ದೀವಿ ಏಡಿಕಟ್ಟ ಕೆಲಸನ ಮಾಡ್ತಾ ಇದ್ದೀರಲ್ಲ ಈ ಕಚಡಗಳಲ್ಲ ಅದಕ್ಕೋಸ್ಕರ ಇಪ್ಪತ್ತ ಎರಡು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಶನಿವಾರ ಸಾಯಂಕಾಲ ಮೂರುವರೆ ಹೊತ್ತಿಗೆ ಏನು ಎಲ್ಲೂರು ದೇವಸ್ಥಾನ ಮುಂದೆ ನಮ್ಮನ್ನು ನಮ್ಮ ಮೇಲೆ ಅಲ್ಲೆ ಮಾಡಿ ಹೀನಾಯವಾಗಿ ಬಡಿದು ಬಟ್ಟೆ ಬಿಚ್ಚಿಸಿ ಅಲ್ಲಿ ಕೂರಿಸಿ ವೀಡಿಯೋ ಮಾಡಿ ಯಾವುದೋ ಒಬ್ಬ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅವಳ ಕಾಲಿಡಿಸುವ ಕೆಲಸವನ್ನು ಮಾಡಿದ್ದಾರೆ ಅದಕ್ಕೋಸ್ಕರ ನಾಳೆ ಮೂರುವತ್ತಿಗೆ ಆ ಶಿವನಿಗೆ ಎಲ್ಲೋರ ದೇವಿ ಆ ಶಿವನಿಗೆ ನಾವಿವಾಗ ಒಂದು ಅಭಿಷೇಕ ಮಾಡಲಿಕ್ಕೆ ಎಳನೀರು ಕೊಡೋ ಕೆಲಸವನ್ನು ಅದೇ ರೀತಿಯಲ್ಲಿ ನಾವು ಯಾವುದೇ ತಪ್ಪು ಮಾಡಿಲ್ಲ ನಮ್ಮ ಮೇಲೆ ಅಲ್ಲೇ ಆದವರಿಗೆ ಸೌಜನ್ಯ ಹೋರಾಟಗಾರರಿಗೆ ಆ ದೇವರ ಶಿಶು ಕೊಡಬೇಕು ಆ ಸೌಜನ್ಯ ನ್ಯಾಯ ಆ ಸೌಜನ್ಯೂ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ಅತ್ಯಾಚಾರ ಕೊಲೆ ನ್ಯಾ ತನಿಖೆ ಆಗಿಸ್ಬೇಕು ನ್ಯಾಯ ಕೊಡಿಸ್ಬೇಕು ಉದ್ದೇಶದಿಂದ ನಾಳೆ ಅಲ್ಲಿ ಹೋಗಿ ಒಂದು ಅಭಿಷೇಕ ಮಾಡಿಸ್ತಾ ಇದ್ದೀವಿ ಪ್ರತಿಯೊಬ್ಬರು ಸೌಜನ್ಯ ಹೋರಾಟಗಾರರು ಬರುವಾಗ ಒಂದೊಂದು ಎಳನೀರು ಒಂದು ಕಾಯಿ ಮನೆಯಲ್ಲೇ ತನ್ನಿ ಪ್ರತಿಯೊಬ್ಬರು ಒಂದು ಕೈ ಜೋಡಿಸಿ ಇವರಿಗೆ ನಮ್ಮ ಮೇಲೆ ಕೈ ಮಾಡಿ ಕೈ ಮಾಡಿರುವಂಥ ಆ ಏಡಿಗಳಿಗೆ ಆ ಧರ್ಮಸ್ಥಳ ಗ್ರಾಮದ ಹುಚ್ಚಿನಾಯಿಗಳಿಗೆ ಆ ದೇವರೇ ಶಿಷ್ಯ ಕೊಡಲಿ ಅದಕ್ಕೋಸ್ಕರ ನಾಳೆ ಈ ಕಾಯಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀವಿ ಅಲ್ಲಿಗೆ ಅದನ್ನು ಇವತ್ತು ಸೌಜನ್ಯ ಮುಂದಿಡ್ತೀವಿ ನಾಳೆ ಇಲ್ಲಿಂದಲೇ ಇದನ್ನೇ ತಗೊಂಡು ಹೋಗ್ತಾ ಇದ್ದೀವಿ ಪ್ರತಿಯೊಬ್ಬರು ಬರಬೇಕಾಗಿ ಈ ಮೂಲಕ ತಮ್ಮೆಲ್ಲರಲ್ಲೂ ಬೆಳೆಸಿಕೊಳ್ತಾ ಇದ್ದೀವಿ